ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಮಡ್ಡಿಪೇಟೆಯ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯ 1989-90ರಿಂದ 1994-95ನೇ ಸಾಲಿನ 7ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದ ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ತಾಯಿ ಮಗುವಿಗೆ ಹಾಲುಣಿಸುವಾಗ ಆಗುವ ಸಂತೋಷ ನಮಗೀಗ ಆಗುತ್ತಿದೆ. ಸಮಾಜದ ಋಣ, ತಾಯಿ ಋಣ, ತಂದೆ ಋಣ, ಗುರುವಿನ ಋಣ ತೀರಿಸುವುದು ಅತಿ ಮುಖ್ಯ, ಅಷ್ಟು ಸರಳವಲ್ಲ ಎಂದ ಅವರು, ಗುರುವಾದವನು ವಿದ್ಯೆಯನ್ನು, ತಂದೆಯಾದವನು ಬುದ್ಧಿಯನ್ನು, ತಾಯಿಯಾದವಳು ಆರೈಕೆಯನ್ನು ಮಾಡಬೇಕು. ಅವರ ಕರ್ತವ್ಯಗಳನ್ನು ಅವರು ಮರೆತರೆ ಅವರೇ ಶತ್ರುಗಳು ಎಂದು ಮಾರ್ಮಿಕವಾಗಿ ನುಡಿದರು.
ಕೂಡಿಕೊಂಡಂತಹ ಶಕ್ತಿ ಯಾರ ಹತ್ರ ಇದೆ ಅಂದರೆ ಗುರುವಿನ ಹತ್ರ ಇದೆ. ನೀವು ಆ ಧರ್ಮಗುರು ಆಗಿರ್ಬೋದು, ವಿದ್ಯಾಗುರು ಆಗಿರ್ಬೋದು, ಮೋಕ್ಷ ಗುರು ಆಗಿರ್ಬೋದು. ಆದರೆ ನಮಗಿಲ್ಲೇ ಕೊಡ್ತಕ್ಕಂಥವ ವಿದ್ಯಾಗುರು. ಇವನಿಗೆ ಯಾವುದೇ ಲೇಪನ ಇಲ್ಲ, ಏನಿಲ್ಲ, ಶಿಕ್ಷಣ ಎಲ್ಲರಿಗೂ ಒಂದೇ ಬರ್ತಾ ಇದೆ. ಎಲ್ಲಿಯಾದರೂ ಸಹಿತ ಆ ಪಾಠ ಹೇಳೋದು ಅವ್ರಿಗೊಂದು ಇವ್ರಿಗೊಂದು ಎಲ್ಲಿ ಹೋಗುತ್ತಾನೋ ಎಲ್ಲಿ ಹೋಗೋದಲ್ಲ, ಎಲ್ಲರಿಗೂ ಒಂದೇ ಪಾಠ, ಒಂದೇ ನಡವಳಿಕೆ, ಒಂದೇ ಮಾರ್ಗದರ್ಶನ. ಅಂದ್ರೆ ಅಂಥ ಒಂದು ಇದನ್ನೇನೈತೆ ನೀವು ಮಾಡಿದ್ದೀರಿ. ಮಾಡಿ ಆ ಗುರುವಿನ ಏನೈತೆ ಸನ್ಮಾನ ಮಾಡೋಕ್ಕೆ ಇವತ್ತ ಏನೈತೆ ಸ್ವಾಗತ ಕೋರುವಾಗ ಪುಷ್ಪಾರ್ಚನೆ ಮಾಡಿ ನೀವು ನಮ್ಮನ್ನು ಒಳಗೆ ಕರ್ಕೊಂಡು ಬಂದಾಗ ನಿಜವಾಗಲೂ ನಾನು ಭಾವುಕನಾದೆ. ಈ ವಯಸ್ಸಿನಲ್ಲಿ ಇಂಥ ಒಂದು ಗೌರವ, ಇಂಥ ಒಂದು ವಿದ್ಯಾರ್ಥಿಗಳು ಈಗ ಯಾರೂ ನೀವು ಸಣ್ಣವರಲ್ಲ. ಅಂದ್ರೆ ಆ ಭಾವನೆಯನ್ನು ಇಟ್ಟುಕೊಂಡು ನಮ್ಮನ್ನ ಏನೈತೆ ಅದನ್ನ ಮಾಡಿದಾಗ ಅದು ಎಂಥ ಒಂದು ಆನಂದ ಆಗ್ತಾ ಇದೆ ಅಂದ್ರೆ ಅದನ್ನ ಹೇಳಿಕ್ ಬರೋದಿಲ್ಲ. ಈಗ ತಾಯಿ ಒಂದು ಮಗುನ ಎತ್ಕೊಂಡಾಗ ಮಗು ಏನು ಆಡ್ತಾ ಇದೆ, ಆ ಆನಂದ ತಾಯಿಗೆ ಸಿಗುತ್ತನ, ಬೇರೆಯವ್ರಿಗೆ ಸಿಗೋದಿಲ್ಲ. ಅದು ತಂದೆಗೆ ಆ ಆನಂದ ಸಿಗದೇ ಇಲ್ಲ. ತಾಯಿ ಮಗುವಿಗೆ ಹಾಲು ಕುಡಿಸೋ ಮುಂದೆ ಏನು ಆನಂದ ಪಡ್ತಾಳ ಅದು ತಂದೆಗೆ ಸಿಗೋದಿಲ್ಲ.
ಅಂತಹ ಒಂದು ಏನೈತೆ ಪುಷ್ಪಾರ್ಚನೆ ಮಾಡಿ ನಮ್ಮನ್ನೆಲ್ಲರನ್ನೂ ಒಳಗಡೆ ಕರ್ಕೊಂಡ್ಬಂದಿರಲ್ಲ, ಅದು ಎಂಥ ಸ್ವಾಗತ, ಅದನ್ನು ಹೇಳಲಿಕ್ಕಾಗೋದಿಲ್ಲ. ಅಂತಹದ್ದೊಂದು ಭವ್ಯವಾದ ಸ್ವಾಗತ ಮನಸ್ಸಿನಲ್ಲಿ ಆಳವಾಗಿ ಬೇರೂರುತ್ತದೆ. ಅದಕ್ಕೆ ಗುರು ಮತ್ತು ಶಿಷ್ಯನ ಬಗ್ಗೆ 12ನೇ ಶತಮಾನದಲ್ಲಿ ಅಲ್ಲಮಪ್ರಭು ಒಂದು ವಚನದಲ್ಲಿ ಹೇಳ್ತಾನ, ತ್ರೇತಾಯುಗದಲ್ಲಿ ಗುರು ಬಡಿದು ಕಲಿಸಿದರೆ ಮಹಾಪ್ರಸಾದವೆಂದ ಶಿಷ್ಯ, ತ್ರೇತಾಯುಗದಲ್ಲಿ ಗುರು ಬೈದು ಕಲಿಸಿದರೆ ಅದು ಮಹಾಪ್ರಸಾದವೆಂದ ಶಿಷ್ಯ. ಈಗ ಏನು ದ್ವಾಪರ ಯುಗದಲ್ಲಿ ಝೈಕಿಸಿ ಅಂದರೆ ಅಂಜಿಸಿ ಕಲಿಸಿದ ಸಹಿತ ಮಹಾಪ್ರಸಾದ ಅಂದ. ಆದರೆ ಕಲಿಯುಗದಲ್ಲಿ ಗುರುವೇ ವಂದಿಸಿ ಏನೈತಿ ಮಗುವಿಗೆ ಪಾಠ ಹೇಳಿದರೆ ಮಹಾಪ್ರಸಾದವೆಂದ. ಅಂದ್ರೆ ಶಿಕ್ಷಣದ ಬದಲಾವಣೆ ಆಗೋದನ್ನ ಹಿಂದಕ್ಕೆ 12ನೇ ಶತಮಾನದಲ್ಲಿರ್ತಕ್ಕಂಥ ಶರಣರು ಇವತ್ತಿನ ರೂಪವನ್ನು ಹೇಳಿದ್ದಾರೆ. ಅಂದ್ರೆ ಗುರುವಿಗೆ ಎಂಥ ಒಂದು ಸ್ಥಾನ ಇದೆ, ಎಂಥ ಒಂದು ಅವ ಕಾರ್ಯ ಮಾಡ್ತಾನ, ಅದನ್ನ ನೋಡ್ಬೇಕಾಗುತ್ತೆ. ಅದಕ್ಕೆ ಮುಂದೆ ಸರ್ವಜ್ಞ ಒಂದು ವಚನ ಹೇಳ್ತಾನೆ, ವಿದ್ಯೆಯೀಯದ ತಂದೆ ಬುದ್ಧಿ ಕೊಡದ ಗುರು, ಬಿಗ್ಗಿರಲು ಬಂದು ನೋಡದ ತಾಯಿ, ಇವು ಮೂರು ಶುದ್ಧ ವೈರಿಗಳು ಸರ್ವಜ್ಞ ಅಂತ ಹೇಳ್ದ. ಮಗುನ ನಾವು ಹೆತ್ತ ಮೇಲೆ ಏನ್ ಮಾಡ್ಬೇಕು ತಂದೆ? ವಿದ್ಯೆಯೀಯದ ತಂದೆ ಆ ಮಗುವಿಗೆ ಅನುಕೂಲವಾದಂತಹ ಶಿಕ್ಷಣ ಕೊಡಿಸುವ ವ್ಯವಸ್ಥೆ ಮಾಡಬೇಕು. ಬುದ್ಧಿ ಕೊಡದ ಗುರು, ಆ ಮಗು ನಮ್ಮ ಹತ್ರ ಬಂದ್ರ ಗುರು ಆದವ ಅವನಿಗೆ ಬುದ್ಧಿ ಕೊಡದೇ ಇದ್ರೆ, ಎಲ್ಲವನ್ನು ಅವನಿಗೆ ಏನ್ ಏನೋ ಮಾಡಿ ಲಾಪಾರ ಮಾಡಿದ್ರೆ ಅವ ಗುರು ಅಲ್ಲ. ಆಮೇಲೆ ಬಿಗ್ಗಿರಲು ಅಂದ್ರೆ ಮಗನನ್ನ ಆರೈಕೆ ಮಾಡ್ಲಾರ್ದಂತ ಇಷ್ಟೆಲ್ಲ ಇದು ಇದ್ರೆ ಮಾಡಿದಂಥ ತಾಯಿ ಇದ್ರೆ ಇವು ಮೂರು ಸಹಿತ ಅವನಿಗೆ ಆ ಮಗುವಿಗೆ ಶುದ್ಧ ವೈರಿಗಳು. ವೈರಿ ಆಗೋರು ಯಾರೂ ಆಗಲ್ಲ, ತಂದೆ ತಾಯಿ ಗುರು. ಅಂದ್ರೆ ಆ ಜವಾಬ್ದಾರಿಯಾದ ತಂದೆ ತಾಯಿಗಳು ಗುರುವಿಗೆ ಕೊಡ್ತಾರೆ. ಗುರು ಆದವ ಅವರಿಬ್ಬರ ಜವಾಬ್ದಾರಿಯನ್ನು ನಿಭಾಯಿಸಿ ಆ ಮಗುವನ್ನ ಸರಿದಾರಿಯಲ್ಲಿ ತರಿಸುವ, ಸರಿಯಾದ ಶಿಕ್ಷಣ ಕೊಡುವ, ಸರಿಯಾದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಕೆಲಸ ಯಾರ್ದು? ಗುರುವಿದ್ದು. ಅದಕ್ಕೆ ನೀವು ವಿದ್ಯಾರ್ಥಿಗಳಾದವರು, ನೀವು ಇದ್ರಾಗ ಎಷ್ಟೋ ಜನ ಶಿಕ್ಷಕರಾದವರು, ನೀವು ಗುರುಗಳು, ನಿಮ್ಮ ಶಿಕ್ಷಣದಿಂದನೂ ಅದು ಬರ್ತಾ ಇದೆ. ಅದಕ್ಕೆ ಪ್ರತಿಯೊಬ್ಬನಿಗೂ ಮನುಷ್ಯನಿಗೂ ಋಣಗಳಿರ್ತಾವೆ. ತಂದೆ ಋಣ, ತಾಯಿ ಋಣ, ಗುರು ಋಣ, ಭೂಮಿ ಋಣ. ಈ ಋಣಗಳನ್ನು ನಾವು ತೀರಿಸ್ಕೋಬೇಕಾದ್ರೆ ನಾವು ಅವರಿಗೆ ಸನ್ಮಾನ ಮಾಡಬೇಕು, ಅವ್ರಿಗೆ ಗೌರವಿಸಬೇಕು, ಅವರನ್ನು ಪ್ರಾರ್ಥಿಸಬೇಕು. ತಂದೆ ತಾಯಿಗಳ ಋಣ ತೀರಿಸ್ಬೇಕಾದ್ರೆ ಅದು ಸರಳವಾದ್ದಲ್ಲ, ಬಹಳ ಕಷ್ಟದೈತೆ. ಅವರನ್ನು ಜೋಪಾನ ಮಾಡಿ ಅವರಿಂದ ಆಶೀರ್ವಾದ ಪಡೆದು ಈ ಮುಪ್ಪಿನ ಕಾಲದಲ್ಲಿ ಮಕ್ಕಳೇ ನಮಗೆಲ್ಲ ಆಸರ ಆಗ್ತಾರ ಅಂತ.
ಶಿಕ್ಷಕಿ ಶಾರದಾ ಮಾತನಾಡಿ, ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ ಎಲ್ಲರಲ್ಲಿಯೂ ಒಂದೊಂದು ಅಂಶವನ್ನು ಕಲಿತು ವಿದ್ಯೆಯ ಪರ್ವತವಾಗಬೇಕು. ಅಂದಾಗಲೇ ನಿಜವಾದ ಶಿಕ್ಷಕರಾಗಲು ಸಾಧ್ಯ. ಸುದೀರ್ಘ 28 ವರ್ಷಗಳ ಕಾಲ ಶಿಕ್ಷಕ ಸೇವೆಯಲ್ಲಿ ಅನೇಕ ಮಾರ್ಗದರ್ಶನ ದೊರೆತಿದೆ. ಇಂದು ವಿದ್ಯಾರ್ಥಿಗಳು ಮಾಡಿರುವ ಸನ್ಮಾನವು ಜವಾಬ್ದಾರಿಯನ್ನು ಹೆಚ್ಚಿಸಿದೆ ಎಂದರು.
ಹೋಗಟ್ಟು ನಾ.
ಇಲ್ಲಿ ಬಂದು ನಿಂತಿದ್ದೀನಿ. ನಾನು ನನಗೆ ಸನ್ಮಾನಿಸಿದ್ದಕ್ಕಾಗಿ ಅವರಿಗೆ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳು. ಇಲ್ಲಿ ಗುರು ಅಂದ್ರೆ ತಾಯಿ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಇನ್ನಿತರ ಯಾರೇ ನಮಗೆ ಮಾರ್ಗದರ್ಶನ ಮಾಡ್ಲಿ, ಒಂದೊಂದು ಅಂಶವನ್ನ ನನ್ನ ಒಂದು ವೃತ್ತಿಯಲ್ಲಿ ಪ್ರತಿಯೊಬ್ಬರು ನನಗೆ ಯಾರು ಮಾರ್ಗದರ್ಶನ ಮಾಡಿದರು. ಇಲ್ಲಿ 28 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾವ ಗುರುಗಳಿಂದ ನಾನು ಏನೇನ್ ಕಲ್ತಿದ್ದೀನಿ ಆ ಎಲ್ಲಾ ಗುರುಗಳಿಂದಕ್ಕೂ ನನ್ನ ನಮನಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಏನಪ್ಪಾ ಅಂದ್ರ ನನ್ನ ಮಾತೃಶಾಲೆ, ಇಲ್ಲಿ ಶಾಲೆಗೆ ಬಂದಾಗ ಈಗ ಕೂಸು ನಡೆದಾಡುವಾಗ ಏನಪ್ಪಾ ಅಂದ್ರ ಎಡವು ಬೀಳ್ತಾ ಇರ್ತತಿ. ಅಂತ ಒಂದು ಎಡವು ಬೀಳ್ತಕ್ಕಂತ ಒಂದು ಸಂದರ್ಭದಲ್ಲಿ ನನ್ನನ್ನ ಎತ್ತಿ ಹಿಡಿದವ್ರು ಯಾರಪ್ಪ ಅಂದ್ರ ಈ ಎಲ್ಲಾ ಗುರುಗಳು ಮತ್ತು ಗುರುಮಾತೆಯರು. ಅವರಿಗೆ ನನ್ನ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ತಾ ಇದ್ದೇನೆ. ನನಗೆ ಕರೆದು ಅಭಿನಂದಿಸಿದ್ದಕ್ಕಾಗಿ ಎಲ್ಲಾ ಒಂದು ಗುರುವೃಂದದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಭಾರತ್ ಮಾತೆ.
ನಿವೃತ್ತ ಶಿಕ್ಷಕ ಮಲ್ಲನಗೌಡ ಮಾತನಾಡಿ, ಮಡ್ಡಿಪೇಟೆ ಶಾಲೆಯಲ್ಲಿ ಕಲಿತ ಅನೇಕರು ಉನ್ನತ ಹುದ್ದೆಗಳನ್ನು ಪಡೆದಿದ್ದಾರೆ. ಅವರ ಹಿಂದಿನ ಶಕ್ತಿಯೇ ಶಿಕ್ಷಕ ಬಳಗ. ನಾವು ಪ್ರಾರಂಭದ ದಿನಗಳಲ್ಲಿ ಮಕ್ಕಳ ಏಳಿಗೆಗಾಗಿ ಹೇಗೆ ಶ್ರಮಿಸಿದ್ದೆವೋ ಹಾಗೆ ಕೊನೆಯವರೆಗೂ ಅದನ್ನು ಮಾಡಿಕೊಂಡು ಬಂದಿದ್ದೇವೆ ಎಂದರು.
ನಿಮ್ಮೆಲ್ಲರಿಗೂ ಏನೇ ಇವತ್ತಿನ ಕಾರ್ಯಕ್ರಮ ವೀರೇಶ ನೇತೃತ್ವ ಆಗಿರ್ಬೋದು, ರಾಮಬಾಬು ನೇತೃತ್ವ ಆಗಿರ್ಬೋದು, ನಿತೀಶ್ ಆಗಿರ್ಬೋದು, ನೀವೆಲ್ಲರ ನೇತೃತ್ವನೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಅದ್ರಾಗ ಎಲ್ಲರೂ ಕೈ ಜೋಡಿಸಿದಾಗ ಆಗಿರುತ್ತ. ಅಂತ ಕಾರ್ಯಕ್ರಮ ಯಶಸ್ವಿ ಕಾರಣೀಕರ್ತರಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಮ್ಮೆಲ್ಲ ಶಿಕ್ಷಕ ವೃಂದದ ಪರವಾಗಿ ನಿಮ್ಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದವನ್ನು ಹೇಳತ್ತೇನೆ. ಮೊದಲನೇದಾಗಿ ನಮ್ಮ ಸರ್ ಮೊದಲಿಗೆ ಹೇಳಿದರು, ಈ ಶಾಲೆ ಇಷ್ಟೆಲ್ಲ ಆಗ್ಬೇಕಾಗಿತ್ತಂದ್ರ ಶಾಸಕರಾಗಿ ಆಯ್ಕೆ ಆಗಿದ್ರು ಕೂಡ ನಮ್ಮ ಶಾಲೆಯ SDMC ಅಧ್ಯಕ್ಷರಾಗಿರ್ತಿದ್ರು ಭೀಮಣ್ಣವರು. ಅಯ್ಯಳಪ್ಪವರು ನಗರಸಭಾ ಉಪಾಧ್ಯಕ್ಷರು ಅಧ್ಯಕ್ಷರಾಗಿದ್ದರು, ಈ ಶಾಲೆಯ ಉಪಾಧ್ಯಕ್ಷರಾಗಿರ್ತಿದ್ರು. ಮುನಿಯಪ್ಪವರು ಬೆಳ್ಳಗ ಅವಾಗ ಅವ್ರು ನನಗಿಂತ ಹೆಚ್ಚಿಗೆ ತೆನಪಲ್ಲು ಅಂಗಿ ಹಾಕ್ಯಂಡ್ ಬರೋರು ಅವರು. ಅವ್ರು ನೋಡಿದ ಕೂಡಲೇ ಮುನಿಯಪ್ಪವ್ರು ಬಂದ್ರೆ ನಂಗಿರ್ತದೆ. ಜಮ್ಲಮ್ಮ ಹೆಣ್ಮಗಳು ಎಷ್ಟೇ ವಯಸ್ಸಾಗಿದ್ರು ಸರ್ಗೆ ಏನ್ ಹೇಳ್ತಾರೋ ಅದನ್ನು ಪಾಲಿಸ್ತಾ ಇದ್ರು. ಹಂಗ ಈ ಶಾಲೆಯನ್ನ ಕಟ್ಟಬೇಕಾದಾಗ ಬಹುಶಃ 56ರಲ್ಲಿ ಆ ಬುನಾದಿ ಹಾಕಿ ಅದೆಲ್ಲ ಆಗಿರ್ಬೋದು. ಸಂಗಯ್ಯ ಸರ್ ಬಂದ ಮೇಲೆ ಇದಕ್ಕೊಂದು ಹೊಸ ತಿರುವು ಬಂದಿದೆ ಅಂತಕ್ಕಂಥ ಮಾತನ್ನ ನಾನಂತೂ ಈ ಶಾಲೆ, ಯಾಕಂದ್ರ ಬಹುಶಃ ಇಲ್ಲೆಲ್ಲ ಬಹುತೇಕ ಎಲ್ಲಾ ವಿದ್ಯಾವಂತರಾಗಿರಿ ಅಂದ್ರೆ ಅದಕ್ಕೆ ಕಾರಣ ಬೇರೆ ಇದೆ. ಏನಂತಂದ್ರೆ ಈ ಊರಾಗ ಸುಮಾರು 7ರಿಂದ 8 ಗ್ರಾಜುಯೇಟ್ ಹೆಡ್ ಮಾಸ್ಟರ್ ಇದ್ರು ಅವರು. ಹೆಂಗಿತ್ತು ಅಂದ್ರೆ ಆಗಿನ ಕಾಲದಲ್ಲಿ ಕಾಂಪಿಟೇಷನ್ ಮ್ಯಾಗ ಆ ಶಾಲೆಗಳಲ್ಲಿ ನಡೀತಾ ಇತ್ತು. ನಾವಿದ್ದಾಗ 10 ಜನ ಮಾತ್ರ ಪರ್ಮನೆಂಟ್ ಟೀಚರು, 15 ಜನ ಡೆಪ್ಯುಟೇಷನ್ ಇದ್ರು.
ಇದು ಸಾಧ್ಯತೆ ಇಲ್ಲದ್ದು ಅವಾಗ ಸಾಧ್ಯ ಆಗಿತ್ತು. ಅದಾದ ನಂತರ ಲೀವ್ ಶಿಫ್ಟ್ ಮಾಡಿಸಿದ್ರು ಸರ್. ಅವಾಗ ಕೆ ಶಾಂತಯ್ಯ ಅಂತೇಳಿ ನಿರ್ದೇಶಕರಿದ್ದರು ಸಾಹೇಬರು. ನನಗೆ ಆ ಕಾಲದಲ್ಲಿ ಈ ಶಾಲೆಗೆ ಅಷ್ಟು ಜನರು ತಂದು ಹಾಕಿ ಅಷ್ಟು ಸ್ಟ್ರೆಂತ್ ಆಗಬೇಕಾಗಿತ್ತು ಅಂತಂದ್ರೆ ಶ್ರಮ ಅಷ್ಟಿಷ್ಟು ಇರೋದಿಲ್ಲ. ಆ ಶ್ರಮ ನಿಜವಾಗಿಯೂ ನಮ್ಮ ಮುಖ್ಯೋಪಾಧ್ಯಾಯರಾಗಿ ನಮಗೂ, ನಿಮಗೆ ಹೆಂಗೆ ಗುರುಗಳ ನಮಗೂ ಗುರುಗಳಾಗಿ ಅವರು ಕಾರ್ಯನಿರ್ವಹಿಸಿದ್ರಿಂದ ನಾವು ನೀವು ಎಲ್ಲರೂ ಅಷ್ಟು ಉನ್ನತ ಮಟ್ಟಕ್ಕೆ ಹೋಗೋಕ್ಕಾಯಿತು. ಬಹುಶಃ ನಾನು ಇಲ್ಲಿ ಅನೇಕ ನಮ್ಮ ವಿಜಯಲಕ್ಷ್ಮಿ ಟೀಚರ್ ಅಂತ ಹೇಳಿದ್ರಿ ನೀವು, ಅವ್ರು ಯಾವತ್ತೂ ಹಾಗೆ ಇದ್ರು. ನಾವು ಇರುವಾಗ ಸುನೀತಾ ಮೇಡಮು ಇಂಗ್ಲೀಷು, ತಿಪ್ಪಣ್ಣ ಹೂಗಾರ್ ಅವರು ಮ್ಯಾಥಮೆಟಿಕ್ಸ್ ಮೇಜರ್ ಅವ್ರದ್ದು ಗ್ರಾಜುಯೇಟ್ನಲ್ಲಿ ಅವರು, ಅಲ್ಲಿಂದ ಸೂಗೈನವರು ಹಿಂದಿ ಗ್ರಾಜುಯೇಟ್ಸು, ಆ ನಂತರ ಸೈನ್ಸ್ನಲ್ಲಿ ವಿಜಯಲಕ್ಷ್ಮಿ ಮೇಡಮ್ ಅವರು, ಕನ್ನಡದಲ್ಲಿ ರಾಘವೇಂದ್ರ ಹೋದರು. ನಾನು ನಬಿ ಚಾಂದ್ ಯಾವ್ದು ಕೊಟ್ಟರು ಸರಿ ಬಿಡ್ರಿ ಸರ್ ಕೊಡ್ರಿ ಅಂತಿದ್ವಿ. ಕೈಯಾಗ ನಮ್ಮ ಕೈಯಾಗ ಏನಿರ್ತತನ ನೀವೆಲ್ಲ ಹೇಳಿರಿ ಇಷ್ಟತನ. ನಾನೇನು ಅದ್ರ ಬಗ್ಗೆ ನಾಚಿಕೆ ಇಲ್ಲ, ಇದೂ ಇಲ್ಲ. ಯಾಕಂದ್ರ ನಮ್ಮ ಉದ್ದೇಶ ಒಂದೇ ಏನಿರೋದು, ಬಡವರ ಮಕ್ಕಳಿಗೆ ಶಿಕ್ಷಣ ಸಿಗ್ಬೇಕು. ಅದು ಒಂದೇ. ಒಬ್ಬ ವ್ಯಕ್ತಿ ಮುಂದೆ ಬರ್ಬೇಕಾಗಿತ್ತು ಅಂದ್ರ ಹಣ ಇರಬೇಕು, ಇಲ್ಲ ಶಿಕ್ಷಣ ಇರಬೇಕು. ನಮ್ಮ ನಿಮ್ಮ ಹತ್ರ ಏನಿತ್ತು ಹಣ? ಹಣ ಎಲ್ಲಿಂದ ತರಕಾಗತ್ತ? ಇಲ್ಲ. ಏನು ಶಿಕ್ಷಣ. ಆ ಶಿಕ್ಷಣ ಸಿಗಬೇಕು ಅಂದ್ರೆ ಪ್ರೈಮರಿ ಸ್ಕೂಲ್ನ ಶಿಕ್ಷಣ ಚೆನ್ನಾಗಿ ಸಿಗಬೇಕು. ಪ್ರೈಮರಿ ಸ್ಕೂಲ್ ಶಿಕ್ಷಣ ಚೆನ್ನಾಗಿ ಸಿಕ್ತು ಅಂದ್ರೆ ಮುಂದಿನ ಶಿಕ್ಷಣ ತಾನೇ ಸಿಗುತ್ತಾ ಅಂತಕ್ಕಂಥ ಭರವಸೆ ಹೊಂದಿದ್ದೆ ನಾನು. ಹಾಗಾಗಿ ಬಡಿಯೋದಕ್ಕಿಂತ ಮುಂದೆ ನೋಡ್ತಿದ್ದಿಲ್ಲ, ಯಾರ ಮಕ್ಕಳು ಅವರು ಇವರು ತಲೆನೇ ಕೆಡ್ಸ್ಕೊಳ್ತಿದ್ದಿಲ್ಲ ನಾನು. ಇದ್ರು ಅಷ್ಟೇ, ಹೋದ್ರು ಅಷ್ಟೇ. ಊರ್ ಬಿಟ್ಟು ಈಗ ಬಂದಿರೋದು ಎಷ್ಟು ದೂರ? 200 ಕಿಲೋಮೀಟರ್ ದೂರ. ಇನ್ನೆಷ್ಟು ದೂರ ಆಗ್ತಾರ? ಇನ್ನೇನು ಆಂಧ್ರದಾಗ ಆಗ್ತಾರ ನನ್ನ? ಹಂಗಂತೇಳಿ ಕಡ್ದದ್ದ ಕಡ್ದದ್ದ. ಅದ್ರ ಬಗ್ಗೆ ಹಿಂದೆನೂ ಬಂದಿಲ್ಲ, ಅವಾಗ್ಲೂ ಇಲ್ಲ, ಈಗಲೂ ಇಲ್ಲ. ನನ್ನ ಜೊತೆ ಗಂಗಾವತಿ ಕೆಲಸ ಮಾಡಿದವರು ನರಿ ನಿವೃತ್ತರಾಗ್ಯಾರ, ಅವ್ರು ಬಂದವ್ರು ಕೇಳ್ರಿ, ಅಲ್ಲಿ ಹಂಗ ಇದ್ದೆ ನಾನು. ಕೊನೆಯ ಸರ್.
ವಿದ್ಯಾರ್ಥಿಗಳ ಪರವಾಗಿ GESCOM AEE Chandrashekhar Desai, circle inspector Sharanabasappa Aland, Chincholi BEO ಕಚೇರಿ ಎಸ್ಡಿಎ ಸುರೇಶ್ ಪೂಜಾರಿ ಅನಿಸಿಕೆಗಳನ್ನು ಹೇಳಿದರು.
ಭಾರಿ ಅವ್ರ ಒಂಥರ ಆದರ್ಶ ನಮ್ಗೆ ಆ ಒಂದು ಇದೆಲ್ಲ. ಮತ್ತೆ ನಮ್ಮ HM ಅವ್ರ ಸಂಘ ಅವ್ರ ಮೀಸೆ ನೋಡಿದ್ರಂತೂ ನಮ್ಗೆ ಈಗಲೂ ಹಾಗೆ ಇದ್ದಾರೆ. ಯಾಕಂದ್ರೆ ಎಲ್ಲ ನೆನಪಿನ ಶಕ್ತಿ ಇದೆ ಅವರಿಗೆ. ಪ್ರತಿಯೊಂದು ಹೇಳ್ತಾರೆ, ಶರಣು ನಿಮ್ಮ ಮನೆ ಬಂದಿದ್ದು, ನಾವ್ ಹಿಂಗ್ ಮಾಡಿದ್ವಿ, ಹಂಗ್ ಮಾಡಿದ್ವಿ, ಪ್ರತಿಯೊಂದು ಎಲ್ಲ ಹೇಳ್ತಾರೆ. ಅಂದ್ರೆ ಅವ್ರು ಆ ಒಂದು ಆವಾಗಿಂದು ಟೈಮ್ ಹಂಗಿದೆ. ಈಗ ನಮ್ಗೆ ಈಗ ಹೇಳಿದ್ರೆ ಹಿಂಗ್ ನೆನಪಿರಲ್ಲ. ಈಗ ಮಾತಾಡಿದ್ಮೇಲೆ ಏನ್ ಮಾತಾಡಿದ್ರೆ ಅಂತ ಕೇಳುವಷ್ಟು ಶಕ್ತಿ ಹೋಗಿದೆ ಮೊಬೈಲ್ ಕಾಲದಲ್ಲಿ. ಆ ಕಾರಣಕ್ಕೆ ಅವರ ಒಂದು ಕೊಟ್ಟಂತ ಶಿಕ್ಷಣ ನಮ್ಮ ಭದ್ರ ಬುನಾದಿಯಾಗಿದೆ ಸರ್. ನಿಮ್ಗೆಲ್ರಿಗೂ ಚಿರಋಣಿ ಸರ್. ನಿಮ್ದು ಯಾವತ್ತೂ ನಿಮ್ದು ಪುಣ್ಯ ಅದು ಏನಂತಾರೆ ತೀರ್ಸ್ಲಿಕ್ಕೆ ಆಗಲ್ಲ ಸರ್. ಆದ್ರೂ ಸರ್ ನಿಮ್ದು ಋಣದಾಗೆ ಇರ್ತೀವಿ ನಾವು. ಆ ಋಣನ ನಾವು ನಮ್ಮ ಒಂದು ಮುಂದಿನ ಪೀಳಿಗೆಗೆ ನಮ್ಮ ಕೈಯಿಂದ ಎಷ್ಟು ಸಾಧ್ಯ ಆಗುತ್ತೆ, ತಾವು ಕೊಟ್ಟಂತ ಮೌಲ್ಯಗಳನ್ನ ನಮ್ಮ ಮೂಲಕ ಯಾವುದೇ ರೀತಿಯಲ್ಲಿ ಒಂದು ರೀತಿಯಲ್ಲಿ ಸಹಾಯ ಮಾಡೋದಾಗ್ಲಿ ಅಥವಾ ಏನೋ ಒಂದು ಸಜೆಷನ್ ಕೊಡೋದಾಗ್ಲಿ ಆ ಮೂಲಕ ನಾವು ಜಾರಿಗೊಳಿಸ್ತೀವಿ ಸರ್. ಮತ್ತೆ ಅದನ್ನ ಜೀವಂತವಾಗಿ ಇಡ್ತೀವಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಇಲ್ಲೇ ಇತ್ತು, ಇಲ್ಲೇ ಪಂಚಾಂಗ ಪಂಡ ಇರ್ತಿತ್ತು, ಇಲ್ಲೇ ನಾನು ನುಡಿ ಮುತ್ತು ಇರ್ತಿತ್ತು, ನೆನಪಿಲ್ಲ. ಪ್ರತಿಯೊಂದಕ್ಕೆ ಪಂಚಾಂಗ ಓಡೋಡ್ ಬಂದು ಹೇಳ್ತಿದ್ದೆ ಇಲ್ಲಿ. ಪಂಚಾಂಗ ನಾವು ಹೇಳ್ತೀನಿ ಸರ್, ಪಂಚಾಂಗ ಮತ್ತೆ ಇನ್ನೊಂದು ಯಾವುದು ಅಮೃತವಾಣಿ, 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 ಅಮೃತವಾಣಿ ಹೇಳ್ತೀರ. ಅಮೃತವಾಣಿಗೆ ಒಂದು ಓದಿಬಿಟ್ರೆ ಅದರ ಅರ್ಥ ಹೇಳ್ಬೇಕಲ್ಲ, ಅಲ್ಲಿ ಓದ್ಬಿಡ್ತಿದ್ವಿ, ಅರ್ಥ ಹೇಳೋರು ಟೀಚರ್ಸ್. ಎಲ್ಲ ಟೀಚರ್ಸ್ಗಳು ಯಾರು ಹೇಳ್ತಿಲ್ಲ, ನಮ್ಗೆ ಇನ್ನೂ ನೆನಪಿದೆ. ಪ್ರತಿಯೊಂದು ಅಮೃತವಾಣಿಗೆ ನಮ್ಮ ಮಲ್ಲನಗೌಡ ಸರೇ ಉತ್ತರ ಕೊಡ್ತಾ ಇದ್ರು. ಅವರೇ ಬಂದು ಅವರೇ.
ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ಗುರುಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಅನ್ವರ್, ವೀರೇಶ್, ರಾಂಬಾಬು, ರಾಮಕೃಷ್ಣ, ತಿಮ್ಮಾರೆಡ್ಡಿ, ನರಸಿಂಹಲು, ಶರಣಬಸಪ್ಪ, ನರಸಿಂಹಲು ಬ್ಯಾಂಕ್ ಉದ್ಯೋಗಿ ಮಹಮ್ಮದ್ ರಫಿ, ಈರಣ್ಣ ಲ್ಯಾಬ್, ಸುರೇಶ್, ಕೆಎಸ್ಆರ್ಟಿಸಿ ಸತ್ಯನಾರಾಯಣ, ತಿಮ್ಮಪ್ಪ, ಅಂಬಣ್ಣ ಸೇರಿದಂತೆ ಹಳೆಯ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ನರಸಿಂಹಲು ಸ್ವಾಗತಿಸಿದರು. ಶರಣಬಸವ ಮೇಟಿ ವಂದಿಸಿದರು. ರಾಂಬಾಬು ನಿರೂಪಿಸಿದರು.